ರಾಸಾಯನಿಕ ಗೊಬ್ಬರಗಳನ್ನು ಬಳಸ್ತಾನೆ ಜೀವಾಮೃತ ಮತ್ತು ಕೊಟ್ಟಿಗೆ ಗೊಬ್ಬರಗಳನ್ನು ಹಾಕ್ಕೊಂಡು ಎಲ್ಲ ಗಿಡಗಳನ್ನ ಬೆಳ್ಕೊಂಡು ಹೋಗಿದ್ದೀವಿ. ಸೇಬು, ಮೋಸಂಬಿ ಮೋಸಂಬಿ, ದಾಳಿಂಬೆ ಇವೆಲ್ಲವನ್ನು ಮನೆ ಬಳಕೆಗೆ ಆಗುವಂಥ ಗಿಡಗಳೆಲ್ಲ ನೆಟ್ಕೊಂಡು ಹೋಗಿದ್ವಿ.
ಎಷ್ಟು ಎಕರೆ ಇದೆ ಸರ್ ಇದು ನಿಮ್ಮ ತೋಟ?
ಎರಡೂವರೆ ಎಕರೆ ಇದೆ.
ಎರಡೂವರೆ ಎಕರೆ.
ಹ್ಞೂ ಹ್ಞೂ
ಎರಡೂವರೆ ಎಕರೆಯಲ್ಲಿ ಒಂದು ಸಣ್ಣದಾಗಿ ಏಲಕ್ಕಿ ಬೆಳೆದಿದ್ದೀರಾ?
ಏಲಕ್ಕಿ.
ಹಾಂ ಸಣ್ಣದಾಗಿ ಬೆಳೆದಿರೋದು ಅದನ್ನೇ ವಿಶಿಷ್ಟವಾಗಿ ಬೆಳೆದಿದ್ದೀರಾ.
ಆಮೇಲೆ ಹಾಂ ಹಾಂ ಹೌದು ಮತ್ತು ಇದು ಬಾದಾಮಿ ಗಿಡ.
ಹಾಂ ಯಾರು ಬೆಳೆದಿರೋ ರೀತಿ. ಬಾದಾಮಿ ಗಿಡ.
ಬಾದಾಮಿ ಮತ್ತು ಮೋಸಂಬಿ ಇದು.
ಹಾಂ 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 ಸರ್, ಇದು ಬಾದಾಮಿ ಯಾವಾಗ ಈಳ್ ಬರುತ್ತಂತೆ?
ಬಾದಾಮಿ ಹಾಂ ಬಾದಾಮಿ ಬರುತ್ತೆ, ಈಗ ನೆಟ್ಟಿರೋದು.
ಹ್ಞೂ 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 ನಮ್ಮ ನಮಗೆಲ್ಲ ಗೊತ್ತಿರೋದು ಕಾಡು ಬಾದಾಮಿ ಕಾಡು ಬಾದಾಮಿ ನಮ್ಗೆ ನಮಗೆ ಅಲ್ಲ ಅಲ್ಲ, ಇದು ಆಲ್ಮಂಡ್ ಒರಿಜಿನಲ್ಲು
ಆಲ್ಮಂಡ್ ಇದು ಇದು ಆಲ್ಮಂಡು ಒರಿಜಿನಲ್ ಆಲ್ಮಂಡ್.
ಹ್ಞೂ
ಆಲ್ ನಾವು ಬಾದಾಮಿ ಹೆಂಗ್ ಬರುತ್ತೆ ಅಂದ್ರೆ ಅದನ್ನು ಸೀಲ್ ಮಾಡಿದ್ರೆ ಎರಡು ಬರುತ್ತೆ.
ಹಾಂ ಹಾಂ
ಹೌದು ಅದು ಕಾಡು ಬಾದಾಮಿ ಇದೆ ಮತ್ತೆ ಈಗ ಇತ್ತೀಚಿನ ದಿವಸಗಳಲ್ಲಿ ಬಾಂಗ್ಲಾದೇಶದ್ದು ಒಂದು ಪಿಸ್ತಾ ಅಂತ ಒಂದು ಅದೇ ತರ ಬಾದಾಮಿ ಗಿಡ ಕೊಡ್ತಾ ಇದ್ದಾರೆ.
ಆ, ಕಾಡು ಬಾದಾಮಿ ಅದೊಂದೇ ಗೊತ್ತಿರೋದು ನಮಗೆ ಹಾಂ ಹಾಂ
ಒರಿಜಿನಲ್ ನಿಜವಾಗಿ ಇರ್ತಕ್ಕಂಥದ್ದು ಬಾದಾಮಿ ಆಲ್ಮಂಡ್ ಇದು.
ಬಾದಾಮಿ ಹಾಂ ಓಕೆ.
ಹ್ಞೂ
ಸೀಪಿಕಾಯಿ.
ತೈಬಾ ತೈವಾನ್ ಸೀಬೆ ಇದು.
ತೈವಾನು
ಹ್ಞೂ ಹ್ಞೂ
ಒಂದು ವರ್ಷ ಮೇ ಆಯಿತು ಅಷ್ಟೇ.
ಹಾಂ ಹಾಂ ಓಕೆ.
ನೋಡಿ ಇವೆಲ್ಲ ಮಾಮೂಲಿ ಸೇಬು
ಇದು ಸೇಬು ಮರಸೇಬು ಅಲ್ಲ ಸೇಬು.
ಹ್ಞೂ
ಸೇಬು
ಹ್ಞೂ ಹ್ಞೂ
ಇದು ಮೋಸಂಬಿ
ಮೂಸಂಬಿ ಮೂಸಂಬಿ.
ಮೋಸಂಬಿ ಮೋಸಂಬಿ.
ಹ್ಞೂ ಹ್ಞೂ
ಇದು ಕಿತ್ಲೆ ಇದು ತಗೊಂಡ್ರಾ ಸೀಬೆ
ಸೀಬೆ ತೊಗೊಂಡೆ ಚೆನ್ನಾಗಿದೆ ಸೀಬೆ ಅಲ್ಲ, ಕಿತ್ಕೊಳ್ಳಿಲ್ಲ ಸುಮ್ಮನೆ ವಿಡಿಯೋ ತೊಗೊಂಡಿದ್ದೀನಿ
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಇಲ್ಲ ಇಲ್ಲ, ಬಲ್ತಿಲ್ಲ ಸರ್ ಅದು ಇನ್ನೂ ಒಂದು ಕೆ ಜಿ ಗತೆ ಬರುತ್ತೆ ಅದು.
ಇನ್ನೂ ಬಲ್ತಿಲ್ಲ, ಹಾಂ. ಏ ಸಖತ್ತಾಗಿದೆಲ್ಲ ಸರ್ ಎಲ್ಲ
ಹ್ಞೂ ಅದು ಗಿಂಟಬಾರ್ದು
ಹ್ಞೂ ಹ್ಞೂ
ಎಲ್ಲ ಕಿಂಡಿ ಕಿಂಡಿ ಏ, ಎಲ್ಲ ಗಿಂಡಿ ಗಿಂಡಿ
ಒಂದು ಪೇಪರ್ ಹಾಕಿ ಅದಕ್ಕೆ
ಯಾರ ಬಂದರು
ಗಿಂಡಿ.
ಹ್ಞೂ
ಬಂದರು.
ಹಣ್ಣಾಗೈತಾ ಹಣ್ಣಾಗೈತಾ ಅಂತ ನೋಡಿ ನೋಡಿ ನೋಡಿ
ಗಿಂಟಬೇಡಿ ಪೇಪರ್ ಹಾಕಿ
ಹಾಂ ಹಾಂ ಹೌದು ಹೌದು.
ಹಂಗಾಗ್ಬಿಡೈತೆ.
ಅದು ಪೇಪರ್ ಹಾಕ್ಬೇಕು.
ಅಲ್ಲ ಸರ್ ಪಕ್ಷಿಗಳಿಂದ ಬೇಕಾದ್ರೆ ಹೆಂಗೋ ಕಾಪಾಡ್ಕೊಬಿಡ್ಬೋದು.
ಹ್ಮ್ ಹಾಂ
ಕೆಳಗಡೆವೇ ಅದು ಬಿಟ್ಟೆ
ಇ- ಇಲ್ಲಿಗೆ ಬರ್ತಾರಲ್ಲ
ಹಾಂ
ಬಿಡೋದೇ ಇಲ್ಲ
ಅವರಿಂದ ಕಾಪಾಡ್ಕೊಳಕ್ಕಾಗಲ್ಲ.
ಹೌದು ಈಗ ಬಂದಂತ ಅವರು ನೋಡಿದವರು
ಆಗಲ್ಲ ಹೌದು.
ಹಾ
ಅದನ್ನ ಮಾಡ್ತಾರೆ.
ಸೇ ಸೇಬು ಇದು.
ಪ್ರತಿ ತರಕಾರಿ
ಹ್ಮ್ ಹ್ಮ್
ಸೇಬಿನ ಗಿಡಗಳು.
ಮನೆ ಆಗುವಷ್ಟು ತರಕಾರಿನ.
ಎಷ್ಟು ಗಿಡ ಇದೆ ಸರ್ ಸೇಬು
ಸೇಬು ನಲ್ವತ್ತು ಗಿಡ ಇದೆ.
ನಲವತ್ತು ಗಿಡ.
ಹ್ಞೂ
ಓಕೆ. ಅಲ್ಲ ಸರ್, ಮಳೆ ಆಶ್ರಿತ ಪ್ರದೇಶ ಇದು.
ಆ, ಮ- ಇದು ಸಂ- ಸಂಪೂರ್ಣ ಒಣಕೆರೆ ಹೋಬಳಿ ನಾಗಮಂಗಲ ತಾಲೂಕಲ್ಲಿ ನಾಗಮಂಗಲ ತಾಲೂಕೆ ಡ್ರೈ ಲ್ಯಾಂಡು.
ಹ್ಮ್ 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 ಹ್ಮ್
ಅದಕ್ಕಿಂತ ಬಹಳ ಮುಖ್ಯವಾಗಿ ಇದು ಯಾವುದು ಒಣಕೆರೆ ಹೋಬಳಿ.
ಹಾಂ
ಡ್ರೈ
ಅದರಲ್ಲೂ ಬೋಗಾದಿ ಬಾ ಇದಕ್ಕೆ ಮೂಲತಃ ಹೆಸರು ಏನಪ್ಪಾ ಅಂದ್ರೆ ಬೋಗಾದಿ ಬಾರೆ ಅಂತ.
ಡ್ರೈ ಲ್ಯಾಂಡು ಪೂರ್ತಿ
ಹಾಂ ಹಾಂ ಹಾಂ
ಈ ನಾವು ನಿಂತಿರ್ತಕ್ಕಂಥದ್ದು ಬೋಗಾದಿ ಬಾರೆ ಅಂತ.
ಬರ್ರೆ
ಇದು ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಬಹಳ
ಮತ್ತು ಅದು
ಕ್ಷಾಮ ಇರ್ತಕ್ಕಂಥ ಇದು ನೋಡಿ ಇವು
ಓಕೆ.
ಖರ್ಜೂರ.
ಖರ್ಜೂರ.
ಹ್ಞೂ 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 ಎಷ್ಟಿದೆ ಸರ್?
ಖರ್ಜೂರದ ಗಿಡ ನೋಡಿ ಅದು. ಬರೀ ಬರೀ ತಳಿ ಅದು.
ಓಕೆ.
ಮೂರು ಗಿಡ ಇದೆ.
ಮೂರು ಗಿಡ ಎಷ್ಟು ಎಷ್ಟು ವರ್ಷದ್ದು ಇದು
ಮೂರು ಗಿಡ. ಇದು ಒಂದು ವರ್ಷದ್ದು.
ಒಂದು ಗಂಡು
ಒಂದು ವರ್ಷದ್ದು.
ಒಂದು ವರ್ಷ, ಒಂದು ಗಂಡು ಎರಡು ಹೆಣ್ಣು.
ಎರಡು
ಅಲ್ಲ, ಅದು ತರ್ತಾನೆ ಗೊತ್ತಾಗ್ಬಿಡುತ್ತಾ?
ಅಲ್ಲೇ ಅಲ್ಲೇ ಟಿಸಿಕಲ್ಚ
ಇಲ್ಲ ಇಲ್ಲ ಅದು ಕೊಡ್ಬೇಕಾಗ್ತದೆ
ಓಕೆ ಹಾಂ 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 ಹ್ಞೂ ಹ್ಞೂ ಓಕೆ, ಹಂಗಾಗಿ ಹೇಳ್ಬೋದು ಇದು ಗಂಡು ಅದು ಹೆಣ್ಣು ಅಂತ.
ಟಿಸಿಕಲ್ಚರು ಇದು ಸಸಿ ಕೃ ಇದು ಮಾಡಿರೋದು ಕಸಿ ಮಾಡಿರ್ತಕ್ಕಂಥವು. ಹ್ಞೂ ಇದು ಗಂಡು.
ಹಾಂ
ಹಾಂ ರಸಬಾಳೆ ಇದೆ.
ರಸ ನಂಜನಗೂಡು ರಸಬಾಳೆ.
ಸರ್ ಇದು ತೆಂಗು ಎಷ್ಟು ವರ್ಷದ್ದು ಸರ್ ಇದು
ಹಾಂ ಬಾಳೆ ಇದೆ ಇದು ಇಪ್ಪತ್ತೈದು ವರ್ಷ ಆಗಿದೆ.
ಇಪ್ಪತ್ತೈದು ವರ್ಷ.
ಹ್ಞೂ ಇಪ್ಪತ್ತೈದು.
ನಿಮಗೆ ತೆಂಗಿರೋದ್ರಿಂದ ಎಲ್ಲ ಶೇಡ್ ಆಯ್ತಲ್ಲ ಕೆಳಗಡೆ ಎಲ್ಲ ಚೆನ್ನಾಗಿ ಬೆಳಿಬೋದು.
ಹಾಂ ಸೈಡ್ ಆಯ್ತು ಹೌದು ಅದಕ್ಕೆ ಅಡಿಕೆ ನೆಟ್ಟಿದ್ದು.
ಏಲಕ್ಕಿ ಅಡಿಕೆ. ಹಾಂ ಹಾಂ
ಹ್ಞೂ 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 ಏ ನೋಡಿ, ಈ ಗಿಡ ಚೆನ್ನಾಗಿ ಬಂದದೆ ನೋಡಿ.
ಅದು ಚೆನ್ನಾಗಿ ಬಂದಿದೆ ಸರ್ ಮದ್ದಿದ್ದು
ಅದು ಚೆನ್ನಾಗಿ ಬಂದಿದೆ ಇದು.
ಯಾವ್ದು ಹೇಳಿ?
ಇದು ರಸಬಾಳೆ
ಇಲ್ಲ ಮೂಲ ಬೆಳೆ.
ಮೂಲ ಬೆಳೆ
ಹ್ಞೂ ಆಲೆ ಎರಡು ಮೂರು ಕಂತು ಬಂದವೆ.
ಹಾ ಟಿಸ್ಕಲ್ ಇದು ಇದು ನೋಡಿ ಇದು
ಗೊನೆ ರಸಬಾಳೆ ನಂಜ.
ಹಾಂ ಹಾಂ.
ನಂಜನಗೂಡು ರಸಬಾಳೆ ಅಲ್ಲ, ನಮ್ಮ ಪ್ರಾದೇಶಿಕವಾಗಿರ್ತಕ್ಕಂಥ ರಸಬಾಳೆ
ಹಾಂ ಹಾಂ
ರಸಬಾಳೆ.
ಈ ರಸಬಾಳೆ ನೀವು ಈ ಹಣ್ಣನ್ನ ತಿಂದ್ರೆ ಬೆಣ್ಣೆ ತರ.
ಬೆಣ್ಣೆ ಬೆಣ್ಣೆ ತಿನ್ನಂಗೆ ಆಗುತ್ತೆ ಅದು.
ಓಕೆ
ಇದು ಬೆಣ್ಣೆ ತರ, ಇದು ಟೇಸ್ಟೇ ಬೇರೆ. ನಮ್ಮ ಲೋಕಲ್ ವೆರೈಟೀಸ್ ಇದು.
ಈಗ
ಹಾಂ ಹಾಂ
ಮೈಸೂರು ಭಾಗದಲ್ಲ ಇದು ನಮ್ಮ ಈ ಒಂದು ಹಾಸನ ಮತ್ತು ಮಂಡ್ಯ ಜಿಲ್ಲೆಯ ಬಾರ್ಡರ್ ಇರ್ತಕ್ಕಂಥ ಒಂದು ರಸಬಾಳೆ ಇದು.
ಒಂದು ವಾರದಲ್ಲಿ ಹಣ್ಣಾಗೋಗಿತ್ತು ಆಗಲೇ
ಹ್ಞೂ ಹ್ಞೂ
ಹ್ಞೂ
ಇದು ಆ ಬಾಳೆಹಣ್ಣಿಗಿಂತ ಸ್ವಲ್ಪ ಅದು ಒಳಗಡೆ ಕ ಇದು ಬರುತ್ತೆ, ಗಂಟು ಬರುತ್ತೆ.
ಹಾಂ
ತುಪ್ಪ ತಿನ್ನಂಗೆ ಆಗುತ್ತೆ ಅದು.
ಇದು ಗಂಟು ಬರಲ್ಲ, ಬೆಣ್ಣೆ ತರ ಬರ್ತಕ್ಕಂಥ ಒಂದು ತಳಿ ಸರ್ ಇದು.
ಬೆಣ್ಣೆ ಹೌದು ಅಲ್ಲ ಅಲ್ಲ
ಏಲಕ್ಕಿ ಬಾಳೆ ಥರನೇ ಇದೆಯಲ್ಲ?
ಅಲ್ಲಲ್ಲ ಅಲ್ಲ ಅಲ್ಲ ಇದು ರಸಬಾಳೆ ಅಂತ
ರಸಬಾಳೆ.
ರಸಬಾಳೆ.
ನಂಜನಗೂಡು ರಸಬಾಳೆ ಅಲ್ಲ
ಅಲ್ಲ, ಏಲಕ್ಕಿ ಬಾಳೆ ಥರನೇ ಇದೆ.
ಅದಕ್ಕಿಲ್ಲ ಅದಕ್ಕಿಂತ ಚೆನ್ನಾಗಿದೆ ಇದು.
ಇಲ್ಲ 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 ಚೆನ್ನಾಗಿರುತ್ತೆ
ರುಚಿಯಲ್ಲಿ ನೋಡೋದಕ್ಕೆ
ರುಚಿಯಲ್ಲಿ ನೋಡೋದಕ್ಕೆ ಆದರೂ ಡಿಫ್ರೆಂಟ್ ಬರುತ್ತೆ.
ಅದಕ್ಕೆ ಬೇರೆ ಡಿಫ್ರೆಂಟ್ ಬರುತ್ತೆ ದಪ್ಪ ಆಗುತ್ತೆ ಇದು.
ಹಾಂ ಹಾಂ ದಪ್ಪ ಆಗುತ್ತಾ?
ದಪ್ಪ ಆಗುತ್ತೆ ಅದು ಬಂದಿತ್ತು ನೋಡಿ ಆ ಕಡೆ.
ದಪ್ಪ ಆಗುತ್ತೆ ಇಲ್ಲಿನೂ ಆ, ಎರಡು ವರ್ಷ ಇದು
ಈಗ ಮೊನ್ನೆ ಕಡ್ದಾಕಿನ ಒಂದು ವಾರ
ಹಾಂ ಹಾಂ
ಸಾಮಾನ್ಯವಾಗಿ ಗೊನೆ ಮಾಡ್ಬೇಕಾದ್ರೆ ಲೇಟ್ ಆಗುತ್ತೆ ಇದು. ಯ- ಎಲ್ಲಾ ಬಾಳೆಗಿಂತಲೂ ಒಂದು ಸ್ವಲ್ಪ ಲೇಟ್ ಆಗುತ್ತೆ ರೋಗ ಜಾಸ್ತಿ.
ರೋಗ ಜಾಸ್ತಿ ಇದಕ್ಕೆ.
ಓಕೆ ಮತ್ತೆ ಹೆಂಗೆ ಅವಾಯ್ಡ್ ಮಾಡ್ತೀರಾ?
ರೋಗ ಅದಕ್ಕೇನೆ ಬೇ ಆರ್ಗಾನಿಕ್ ಆಗಿ ಅದೇ ಬೇವಿನೆಣ್ಣೆ ಹೊಡೆಯೋದು ಕೊಟ್ಟಿಗೆ ಗೊಬ್ಬರಗಳು ಹಾಕೋದಷ್ಟೇ ಅದಕ್ಕೆ.
Organic ಆಗಿ. ಹ್ಞೂ ಹ್ಞೂ ಓಕೆ.
ಅದು ಆ ಕಡೆದು ಇದು ಬೂದು ಬಾಳೆ ಅದು.
ಬೂದು ಬಾಳೆ.
ನಮ್ಮ ಲೋಕಲ್ ಇದು
ಬೂದು ಬಾಳೆ ಅದು ಲೋಕಲ್ ಅದು.
ಹ್ಞೂ ಹ್ಞೂ
ಘನ ಅದು ಒಂದು ಇಪ್ಪತ್ತೈದು ಮೂವತ್ತು ಕೆ ಜಿ ಬರುತ್ತೆ ಇದು.
ಹಾಂ ಹಾಂ ಹಾಂ.
ಕಡಿಮೆ ಅಂದರು.
ಓಕೆ.
ಸುಮ್ಮನೆ ಟ್ರೆಂಚ್ ಹೊಡ್ಸಿದ್ನಲ್ಲ ಸೇಬ್ ಗಿಡ ನೆಡೋಕ್ಕೆ ಅದ್ರ ಮಧ್ಯೆ ಒಂದು ಎರಡು ಹಾಕ್ತೆ ಹೆಂಗು ಇದಾಯ್ತದೆ ಅಂದ್ಬಿಟ್ಟು.
ಹ್ಞೂ ಹ್ಞೂ ಹ್ಞೂ
ಇದು ಇ- ಹ್ಮ್, ಇದು ಸಪೋಟ.
ಎಷ್ಟು ಅಡಿಕೆ ಇದೆ ಸರ್?
ಅಡಿಕೆ ಆರುನೂರ ಐವತ್ತಿದೆ.
ಆರುನೂರ ಐವತ್ತು.
ಹ್ಞೂ.
ಓಕೆ, ಅಂತರ ಏನು ಕೊಟ್ಟಿದ್ದೀರಾ? ಒಂಬತ್ತು ಒಂಬತ್ತು ಓಕೆ.
ಒಂಬತ್ತಡಿ ಒಂಬತ್ತಡಿ. ಟ್ಯಾಕ್ಟ್ರು ಹೋಗ್ಬೇಕಲ್ಲ ಉಳೋದಕ್ಕೆ, ಹಂಗಾಗಿ.
ಹಾಂ ಹಾಂ ಹಾಂ. ನೀವು ಉಳುಮೆ ಎಲ್ಲ ಮಾಡಿಸ್ತೀರಾ?
ಹ್ಞೂ. ಮಾಡಿಸ್
ಏನಕ್ಕೆ ಮಾಡಿಸ್ತೀರಾ? ಮಾಮೂಲಿ ನೈಸರ್ಗಿಕ ಕೃಷಿಲಿ ಉಳುಮೆ ಅದು ಅಲ್ಲ, ಬ್ಯಾನ್ ಆಗಿದೆಯಲ್ಲ.
ಉಳುಮೆ ಅಂದರೆ ತಿರ್ಗಾಡೋಕ್ಕಾಗಲ್ವಲ್ಲ ಅಲ್ರೆ ಅಲ್ಲ, ನಾವು ಮಾಡಬಾರ್ದು, ನಮ್ಮವನು ಅದನ್ನೇ ಹೇಳ್ತಾನೆ.
ಹಾಂ ಅಲ್ಲ, ನಾವು ನೈಸರ್ಗಿಕ ಕೃಷಿ ಮಾಡ್ತಾ ಇದೀವಿ ಅಂದರೆ ಉಳುಮೆ ಮಾಡಬಾರ್ದು ಆದರೆ ಸಿಕ್ಕಾಪಟ್ಟೆ ಕಷ್ಟ ಇದೆ ಹೇಳೋ
ಹ್ಞೂ ಹ್ಞೂ
ಸರ್ ಏನ
ಅಷ್ಟು ಸುಲಭ ಅಲ್ಲ.
ಹಾವು ಹಲ್ಲಿಗಳು
ಏನಾಗಿದೆ ಅಂತ ಅಂದ್ರೆ
ಹಾಂ ಹೌದು
ಹರಿತಾವಲ್ವಾ ತಿರ್ಗಾಡೋಕ್ಕಾಗಲ್ಲ
ನಮ್ಮಲ್ಲಿ ಸ್ವಲ್ಪ ಈ ಕಾಡು ಭಾಗ ಹತ್ರ ಇರೋದ್ರಿಂದ ಕ್ರೂರ ಪ್ರಾಣಿಗಳು ಆ, ಬರ್ತವೆ.
ಹ್ಞೂ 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 ಹ್ಞೂ
ಕ್ರೂರ
ಅದಕ್ಕಾಗಿ ಇದು ಮಾಡ್ಬೇಕಷ್ಟೆ.
ಹ್ಞೂ ಹ್ಞೂ ಹ್ಞೂ
ಪ್ರಾಣಿಗಳಲ್ಲ ನಾವು ಕ್ರೂರಿಗಳು ಆ, ಅವು ಸ್ವಲ್ಪ ನಮಗೆ ತೊಂದರೆ ಆಗುತ್ತಲ್ಲ, ಅದಕ್ಕೋಸ್ಕರ ನಾವು ಅದನ್ನ ಅವಾಯ್ಡ್ ಮಾಡೋಕ್ಕೋಸ್ಕರ ಉಳುಮೆ ಮಾಡ್ತೀವಿ.
ಹೌದು. ಅಲ್ಲ ಅಲ್ಲ ಉಳುಮೆ ಹ್ಞೂ ಹ್ಞೂ
ಅದೇ ಟಿಲ್ ಟಿಲ್ಲರಲ್ಲಿ ಹೊಡಿತೀವಿ ಇಲ್ಲ ಅಂದರೆ ಬ್ರಾಸ್ ಕಟರ್ ತಂದು ಮಡಿಕೊಂಡಿದ್ದೀನಿ.
ಮತ್ತೆ ಏನು ಗೊತ್ತಾ ಸರ್, ನೀವು ಒಬ್ಬರೇ ಇರೋದ್ರಿಂದ ಕೆಲಸಗಳನ್ನೂ ಜಾಸ್ತಿ ಮಾಡೋಕ್ಕಾಗಲ್ಲ ನೀವು ಒಬ್ಬರೇ.
ಹೌದು ಹೌದು.
ಇವೆಲ್ಲ ಕಳೆ ಮೇಂಟೈನ್ ಮಾಡೋದು ಹೆಂಗೆ ಮಾಡೋಕ್ಕಾಗತ್ತೆ?
ಅಯ್ಯೋ ನೋಡಿ ಇಲ್ಲಿ ಹೆಂಗೆ
ಹೌದು ಹೌದು
ಏನು ಬ್ರಷ್ ಕಟ್ರಲ್ಲಿ ಹೊಡೆಯೋಕ್ಕಾಗತ್ತಾ?
ಬೆಳೆದು ಹ್ಞೂ ಹ್ಞೂ
ನಿವೃತ್ತಿ ಜೀವನದಲ್ಲಿ ಇರ್ತಕ್ಕಂಥವ್ರು.
ಹಾಂ ಅಲ್ಲ ಅಂದ್ಬಿಡ್ಬೋದು ನಾವು ಸುಲಭ ನೈಸರ್ಗಿಕ ಕೃಷಿ ಮಾಡ್ತಾ ಇದ್ದೀರಾ, ಯಾಕೆ ಉಳುಮೆ ಮಾಡಿಸ್ತೀರಾ ಅಂತ.
ಅದರಿಂದ ಹೌದೌದು ಹೌದು ಹೌದು ಹೌದು
ಅವರು ಗೊತ್ತು ಪಾಪ ಕಷ್ಟ. ಈ ಹಾಂ ಹಾಂ.
ಇಲ್ಲಿ ಒಳಗಡೆ ಹೋಗ್ಬೇಕು ಅಂದ್ರೆ ಆಗಲ್ಲ. ಹೆಂಗೆ ಬೆಳೆದಿದೆ ನೋಡಿ ಈ ಸಾರಿ ಈ ಸಾರಿನೇ ಹೆಂಗೆ ಬಿಟ್ಟಿರೋದು ನಾನು.
ಹೌದು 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 ಹ್ಞೂ ಸರ್, ಈ ಸಿಪ್ಪೆ ಎಲ್ಲ ಯಾಕೆ ಹಿಂಗೆ ಹಾಕಿದ್ರಾ?
ಸಿಪ್ಪೆ ಹಾಕದ ಅದು ನಮ್ಮ ಹುಡ್ಗ ತುಂಬ್ಕೊಂಡೋಯ್ತಾನೆ ಅಂತ.
ಅಲ್ಲ, ಮಲ್ಚ್ ಮಾಡ್ಬಿಡಿ ಇಲ್ಲ ಅಂದ್ರೆ.
ಹ್ಞೂ ಅದೇ.
ನೋಡಿ, ಇದು ಇದು ನ- ನೇರ್ಲು ವೈಟ್ ವೈಟ್ ನೇರ್ಲು
ಹಾಂ ವೈಟ್ ನೇರಳೆ.
ಇದು ವೈಟ್ ನೇರ್ಲು. ಹ್ಞೂ, ಅಲ್ಲೊಂದು ಗಿಡ ಇದೆ, ಇಲ್ಲೊಂದು ಗಿಡ ಇದೆ. ವೈಟ್ ಒಂದು ಮತ್ತು ಇದೊಂದು ಬ್ಲ್ಯಾಕ್ ಒಂದು
ಹಾಂ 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 ಓಕೆ, ನಿಮಗೆ ಈ ತೋಟದಿಂದ ಇನ್ಕಮ್ ಬರ್ತಾ ಇರೋದು ಅಂತಂದ್ರೆ ತೆಂಗಿಂದ.
ತೆಂಗು.
ಅದಾದ ನಂತರ ಇನ್ನೂ ಅಡಿಕೆ ಬರಬೇಕು.
ಅಡಿಕೆ ಈ ಕೆಳಗಡೆ ಬರ್ತಾವೆ ಒಂದು ಮೂವತ್ತೈದು ನಲ್ವತ್ತು ಗಿಡ.
ಹಾಂ ಹಾಂ.
ಉಳ್ದವು ಏನೋ ಆದಾಯ ಇಲ್ಲ ಅವು ಈಗ ಸಸಿಗಳು
ಇನ್ನೂ ತುಂಬ ಪ್ಲಾಂಟೇಶನ್ ಮಾಡ್ಬೋದು ಸರ್ ಇವರು.
ಹೌದು, ಪ್ಲಾಂಟೇಶನ್ ಮಾಡ್ಬೋದು ಅಂತ ನೀವು ಇದು ವೃತ್ತಿಲಿದ್ರಲ್ಲ.
ಹೌದೌದು.
ತೆಂಗು ಮಾತ್ರ ಮೊದ್ಲು ಹಾಕಿದ್ರು.
ಹ್ಞೂ
ಹಾಂ ಹಾಂ
ರಿಟೈರ್ಡ್ ಆದ್ಮೇಲೆ ಅವರು ಇದನ್ನ ಇದು ಮಾಡ್ಕೊಂಡಿದ್ದಾರೆ ಸರ್, ಹಸು ಇಟ್ಕೊಂಡಿದ್ದಾರೆ ಇವರು.
ಹ್ಞೂ ಹ್ಞೂ
ಹ್ಞೂ ಹ್ಞೂ ಹ್ಞೂ ನಾಟ್ ಹಸು, ಎಮ್ಮೆ
ಎಮ್ಮೆ ಮೊದ್
ಮಲ್ನಾಡ್ ಗಿಡ್ಡ ಇದ್ದ
ಪ್ಯೂರ್ ಮಲ್ನಾಡ್ ಗಿಡ್ಡ ಇಟ್ಕೊಂಡಿದ್ರು.
ಓ ಇದ್ದೋ ಇಲ್ಲಿವರೆಗೂ ಇದ್ದೋ.
ಹಾಂ
ಈ ಸಾರಿನೇ ಮಾ
ಮೆಕಡೋಮಿಯನ್ ಇಟ್ಟಿದ್ದಾರೆ, ನೇರ್ಲು ಎಲ್ಲ ಜಾತಿ ವೆರೈಟೀಸು ಇಟ್ಕೊಂಡಿದ್ದಾರೆ ಸರ್. ಒಂದು ಎರಡು ಎರಡು ನನ್ನ ತರನೇ ಇಟ್ಕೊಂಡಿದ್ದಾರೆ.
ಹಾಂ ಹಾಂ. ಹ್ಞೂ ನಾಟಿ ಸೀಬೆ.
ವಿಶೇಷವಾದ ತಳಿಗಳು ಇವತ್ತು ನಮ್ಮ
ಹಾಂ ಹಾಂ, ಓಕೆ.
ಬಿಳಿ ಸೀಬೆ ಅದು, ನಾಟಿ ಅದು.
ಮೆಕಡೋಮಿಯಾ
ಮರ ತುಂಬ ಹಣ್ಣು ಕೊಟ್ಟಿದೆಯಲ್ಲ ಸರ್ ಕಾಯಿ.
ಅದು ಮೆಕಡೋಮೆ ನೀವು ನೆಟ್ಟಿಲ್ವಾ?
ಇಟ್ಟಿದ್ದೀನಿ ಸರ್.
ಎಷ್ಟು ನೆಟ್ಟಿದ್ದೀರಾ?
ಮೊದಲಿಂದ ಇಟ್ಟಿದ್ದೀನಿ
ನೋಡ್ಬೇಕು
ಪರವಾಗಿಲ್ಲ, ನಾನು ಒಂದೇ ಒಂದು ತಂದು ನೆಟ್ಟೆ ಅಲ್ಲಿ ಅಲ್ಲೊಂದು ಇದು ಹ್ಞೂ
ಅಲ್ಲ ನಮ್ಮ ನಾಟಿ ಸೀಬೆನೇ ಸಿಕ್ಕಾಪಟ್ಟೆ ಚೆನ್ನಾಗಿ ಈಲ್ಡ್ ಕೊಡ್ತವೆ, ರುಚಿಯಾಗೂ ಇರ್ತವೆ. ಅಲ್ಲ ಸರ್?
ಸರ್
ಜ್ಯೂಸ್ ಗಿಡ
ಇದು ಇದೇನ್ ಗಿಡ?
Macadamia
ಮೆಕಡೋಮಿಯಾ ಮೆಕಡೋಮಿಯಾ
ಮೆಕಡೋಮಿಯಾ
macadamia dry fruit ಏ ಹಾಂ ಹಾಂ.
ಹ್ಞೂ ಡ್ರೈ ಫ್ರೂಟ್ಗೆ.
ಒಂದು ವರ್ಷದ ಗಿಡನಾ ಅದು ಹಾಂ ಹಾಂ.
ಅಲ್ಲಿ ಇದು ಮರ್ಸೇಬು ನೆಟ್ಟಿದ್ದೀನಿ. ಆ ಕಡೆ ಒಂದು ಫ್ರೂಟ್ ಜ್ಯೂಸ್ದು ನೆಟ್ಟೈತೆ.
ಓಕೆ. ಅಲ್ಲ, ಇದು ಒಂದು ವರ್ಷದ್ದಾ ಇದು?
ಇದು ಒಂದು ವರ್ಷದ್ದು.
ಒಂದು ವರ್ಷದ್ದು ಹಾಕಿ ಎಷ್ಟು ತಿಂಗಳಾಯ್ತು ನೀವು?
ಲಾಲ್ಬಾಗಿನ ಹಾಕಿ ಒಂದು ಆರು ತಿಂಗಳು ಕಣೆ, ಐದು ತಿಂಗಳು ಆಗಿದೆ.
ಹಾಂ ಹಾಂ. ಎಷ್ಟು ಕೊಡ್ತಂದ್ರಿ ಒಂದು ಗಿಡ?
ಅದು ನಾನ್ನೂರೈವತ್ತೋ ಏನೋ ಕಣೆ, ಲಾಲ್ಬಾಗಿಂದ ತಂದೆ.
ನಾನು ಓಕೆ.
ಅದು ಸಿದ್ಧ ಹಲಸು ಆ ಮೂಲೆ ನೆಟ್ಟಿದೆ ನೋಡಿ.
ಹಾಂ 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 ಹಾಂ.
ಹ್ಞೂ, ತುಮಕೂರಿಂದ ನಮ್ಮ ಹುಡುಗ ತಂದಿದ್ದ.
ಸಿದ್ದು.
ನೋಡಿ ಸರ್, ಲವಂಗ ಈ ನಮ್ಮ ಮೈಸೂರು ಭಾಗದಲ್ಲಿ ಯಾರ
ಹ್ಞೂ
ನೋಡಿ ಇಲ್ಲೂ ಒಂದೈತೆ ಲವಂಗ ಆ-
ಹತ್ರನೂ ಇಲ್ಲ
ಹಾಂ ಹಾಂ
ಅದು ಅಲೆ
ಫಸ್ಲಿ ಬಂದಿದೆ ಅದು ಅಲೆ.
ಬನ್ನಿ ಫಸ್ಲು
ಹೂ ಬಿಟ್ಟಿತ್ತು ಹೋದ್ ಸಾರಿ.
ಹ್ಮ್
ಬಿಟ್ರೋ ಫಸ್ಲು ಬಿಟ್ರಲ್ಲ ಅವಂಗ ನೋಡೋಣ.
ಹೋದ್ ಸಾರಿ ಬಿಟ್ಟಿತ್ತು.
ಆ ಕಡೆಯಿಂದ ಅಂತ ಹೋಗೋದು ಬನ್ನಿ.
ಯಾರ ಹತ್ರನೂ ಇಲ್ಲ ಲವಂಗ ನಮ್ಮ ಮೈಸೂರು ಭಾಗದಲ್ಲಿ.
ಹಾಂ ಹಾಂ.
ಇವ್ರೊಬ್ರ ತಾನೇ ಇರೋದು ಲವಂಗ.
ಓಕೆ.
ಹ್ಮ್
ಗಿಡ ಒಣಗೋಗದೆ ಅದು.
ಇದು ಆ, ಅಂಜೂರ ಅಂಜೂರ ಗಿಡ.
ಇದು ಲವಂಗನೇ.
ಇದು ಲವಂಗನೇ.
ಹ್ಞೂ ಹ್ಞೂ ಹೌದು.
ಬಿಸಿಲಿಗೆ ಇದು ಬರಲ್ಲ ಇದು ಮೆ- ಮೆಣಸು ಇದು.
ಇದೆಷ್ಟು ವರ್ಷದ ಸರ್ ಇದು?
ಯಾವುದು?
ಅಡಿಕೆ
ಅಡಿಕೆ ಅದು ಒಂದು ಹನ್ನೆರಡು ಹದಿಮೂರು ವರ್ಷ ಆಗಿದೆ.
ಹದಿಮೂರು ವರ್ಷ. ಎಷ್ಟಿದೆ? ಈ ಒಂದು ಜಾಗದಲ್ಲಿ ಐವತ್ತು.
ಆ, ಒಂದು ಐವತ್ತು ಗಿಡ ಇದೆ ಇಲ್ಲಿ. ಗುಬ್ಬಿಯಿಂದ ತರ್ಸಾಕಿದ್ದು.
ಆವಾಗಲೇ ಪ್ಲಾಂಟೇಶನ್ ಮಾಡಿಲ್ವಲ್ಲ ನೀವು?
ಇಲ್ಲ ಇಲ್ಲ, ನೋಡೋಣ ಶಾಂಪಲಿ ತಂದಾಕ್ತಾವ, ನಮ್ಮ ಏರಿಯಾ ಬರುತ್ತಾ ಇಲ್ವಾ ಅಂದ್ಬಿಟ್ಟು ತ- ನಾನೇ ಫಸ್ಟ್ ಈ ಏರಿಯಾದಲ್ಲಿ ಹಾಕಿದ್ದು.
ಹಾಂ ಹಾಂ. ಅಡಿಕೆ ಹಾಕಿದ್ದು.
ಹಾಂ, ಇಲ್ಲಿ ನಮ್ಮ ಏರಿಯಾದಲ್ಲಿ ಯಾರೂ ಹಾಕಿರಲಿಲ್ಲ.
ಹಾಂ ಹಾಂ.
ಮೆಣಸು ಇದೆಲ್ಲ.
ಓಕೆ, ಇಲ್ಲೇನು ಹಾಕಕ್ಕೆ ಸಿದ್ಧತೆ ಮಾಡ್ಕೊಂಡಿದ್ದೀರಾ?
ಇದು ಬಾಳೆ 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 ಗುಂಡಿ ಹಾಕೋದು ಅಥವಾ
ಸರ್ ನೋಡಿ, ಇವ್ರು ಹೆಂಗೆ ಸಿದ್ಧತೆ ಮಾಡ್ಕೊಂಡಿದ್ದಾರೆ ಆಲ್ರೆಡಿ.
ಹಾ ಹೌದು
ಹಾಂ
ಮುಂದೆ ಮಾಡಾಕದು.
ಬಾಳೆ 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 ಗುಂಡಿಗೆ ಅಂದ್ಬಿಟ್ಟು ಇಲ್ವಾ ಏಲಕ್ಕಿ ಹಾಕೋಣ ಅಂದ್ಬಿಟ್ಟು ಆಗಲೇ ಒಂದು ವಾರ ಆಯಿತು ಸರ್
ಯಾವಾಗ್ಲೂ ಹ್ಞೂ ಹ್ಞೂ. ಇದು ಎಷ್ಟು ದಿನ ಆಯಿತು ಗುಂಡಿ ತೆಗೆದು?
ಏಲಕ್ಕಿಗೆ ಸರ್ ಮಾಡಿರೋದದ.
ಏಲಕ್ಕಿಗಾ
ಏಲಕ್ಕಿ ಅಥವಾ ಬಾಳೆ ಯಾವ್ದನ್ನಾರು ಹಾಕೋಣ ಅಂದ್ಬಿಟ್ಟು ಇದು ಮಾಡಿದ್ದೀನಿ ಹ್ಞೂ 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 ಮುಚ್ಚಿಬಿಟ್ಟು ಅದ್ರ ಮ ಪೂರ್ತಿಯ ಮೇಲಕ್ಕೆ ನೆಡ್ಬೇಕು ಏಲಕ್ಕಿನ.
ಏಲಕ್ಕಿ ಕಂದು ಮಾಮೂಲಿ ಅದು ಕಂದು ಹಾಕಕ್ಕೆ ತಪ್ಪಿದ್ರೆ ಹ್ಞೂ ಓಕೆ, ಪೂರ್ತಿ ಮುಚ್ಚಿಬಿಡ್ತೀರಾ ಅದಾದ ನಂತರ ತಿರ್ಗಾ ಗುಂಡಿ ತೆಗೆದು ಕೊಳ್ತೋಗುತ್ತೆ
ಮುಚ್ಚಿಬಿಡ್ಬೇಕು. ಅದ್ರ ಮೇಲೆ ಹಾಕಿದ್ರೆ ಇಷ್ಟು ಆಳಕ್ಕೆ ಹಾಕಿದ್ರೆ ಕೊಳ್ತೈತದ ಅದು ಹಂಗಾಗಿ ಸಿದ್ಧತೆ, ಹೌದು.
ಸಿದ್ಧತೆ ಮಾಡ್ಕೊಂಡಿದ್ದೀರಾ? ಓಕೆ.
ಗೊಬ್ಬರ ಹಾಕ್ಕೊಂಡು ಮಣ್ಣು ಮುಚ್ಕೋಬೇಕು ಅದಕ್ಕೆ.
ಹ್ಞೂ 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 ಈ ರೀತಿ ಪೂರ್ವ ಸಿದ್ಧತೆ ತುಂಬ ಮುಖ್ಯ.
ಹಾಂ ಹೌದು ಹೌದು. ನೋಡಿ, ಅದು ಕೊಟ್ಟಿಗೆ ಗೊಬ್ಬರ ಹಾಕ್ಕೊಂಡು ಹೋಗುವಂಥದ್ದು ಅದ್ರ ಮೇಲೆ ಮಣ್ಣು ಹಾಕಿ ಇದನ್ನು ಹಾಕಿ ಆಮೇಲೆ ಸಸಿ ನೆಡಬೇಕು ಎತ್ತರವಾಗಿ.
ಹ್ಞೂ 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 ಓಕೆ.
ಹ್ಞೂ
ತೆಂಗುನು ಹಿಂಗೆ ನೆಡಬೇಕು.
ತೆಂಗುನು ಹೌದು ತೆಂಗುನು ಹಂಗೆ.
ಎಲ್ಲ ಗಿಡಗಳನ್ನ ಹಿಂಗೆ ನೆಡಬೇಕು.
ಅಯ್ಯೋ ಮೂರಡಿ ಇದ ಗುಂಡಿ ತೆಗೆದು ಅಗಲ ಇದು ಮಾಡಿಕೊಂಡು ಇದು ಮಾಡಬೇಕು ನೋಡಿ, ಲವಂಗ ಇದು.
ಹೌದು ಹ್ಞೂ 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 ಓಕೆ, ಲವಂಗ ಅಂದರೆ ಇನ್ನೂ ಎಳ್ಳು ಬಿಟ್ಟಿಲ್ಲ.
ನಮ್ಮ ಮೈಸೂರು ಭಾಗದಲ್ಲಿ
ಹಾಂ ಹಾಂ
ಇದೆ ಹೋದ್ ಸಾರಿ ಹೂ ಬಿಟ್ಟಿತ್ತು.
ನಾನು ನೋಡಿದಂಥ
ಹಾಂ ಹಾಂ
ಅದೇನಾಯಿತು ಅಂದರೆ ನೀರು ಹೋಗ್ತಿರ್ಲಿಲ್ಲ, ಯಾಕೆ ಹಿಂಗಾಯ್ತಲ್ಲ ಅಂದ್ಬಿಟ್ಟು ಮೊನ್ನೆ ಪೈಪ್ ಕಿತ್ತ ಕಟ್ಕೊಂಬಿಟ್ಟಿತ್ತು.
ಹ್ಞೂ ಓಕೆ.
ಆಮೇಲೆ ಮೇಕೆತ್ತಿ ಅದನ್ನು ಇದು ಮಾಡಿದೆ.
ಆ, ಮೈಸೂರು ವಿಭಾಗದಲ್ಲಿ ನಮ್ಮ ನಾಲ್ಕೈದು ಜಿಲ್ಲೆಯಲ್ಲಿ ಒಬ್ರು ತರೋ ಲವಂಗ ಇಲ್ಲ.
ಹ್ಞೂ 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 ಹ್ಞೂ
ಇದು ಒಂದೇ ಜಾಗದಲ್ಲಿ ನಾನು ಲವಂಗ ನೋಡಿರೋದು ಇಷ್ಟು ದೊಡ್ಡ ಗಿಡ ಫಲಕ್ ಬಂದಿರತಕ್ಕಂಥ.
ಓಕೆ. ನೀವು ಹಾಕಿದ್ದೀರಾ?
ಭಾರಿ ಸೂಕ್ಷ್ಮ ಇದು.
ಸೊ ನಮ್ಮ ಹತ್ರ ನಿಲ್ತಾ ಇಲ್ಲ ಗಿಡ.
ನಿಲ್ತಲ್ಲ.
ಸೂಕ್ಷ್ಮ ಅದು ಒಂದು ಕಡ್ಡಿ ಬಿದ್ದುಬಿಟ್ರೆ ಕಟ್ಟಾಗೋಗುತ್ತೆ.
ನಮ್ಮ ತೋಟದಲ್ಲಿ ನಿಲ್ಸೋದು ಭಾಳ ಸುಲಭ
ಹ್ಞೂ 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 ಚಕ್ಕೆ ಚಕ್ಕೆ ಸರ್, ಅದು ಎಲೆನೂ ತಗೋಬೋದಲ್ಲ?
ನೋಡಿ, ಅದು ಚಕ್ಕೆ ಮರ. ಹ್ಞೂ ಹಾಂ ಎಲೆನೂ ತಗೋಬೋದು, ಬಾತ್ಗೆ ಇದಾಗುತ್ತೆ.
ಹ್ಞೂ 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 ಈ ಸಾಂಬಾರ ಪದಾರ್ಥಗಳು ನೋಡಿ, ಏಲಕ್ಕಿ ಸಿಕ್ತು, ಇಲ್ಲಿ ಚಕ್ಕೆ ಸಿಕ್ತು, ಇಲ್ಲಿ ಲವಂಗ ಸಿಕ್ತು.
ಹ್ಞೂ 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 ಹ್ಞೂ
ಹಾಂ ಎಲ್ಲನೂ ಒಂದೊಂದು ಹಾಕೊಂಡಿದ್ದೀರ
ಆಮೇಲೆ ಆ ಸ್ಪೈಸು ಇದೆ.
ಈ ಇದರಿಂದ ಚಕ್ಕೆ ತೆಗೆದುಕೊಳ್ಳುವ ಬಗೆ?
ಚಕ್ಕೆ ಅಂದರೆ ಒಂದೂವರೆ ಅಡಿ ಬಿಟ್ಟು ಕಟ್ ಮಾಡಿ ಮರನ ತೆಗೆದು ಅದನ್ನು ಚಕ್ಕೆನ ಆ ದಿವಸನೇ ಹಿಡ್ಕೋಬೇಕು, ಇಲ್ಲ ಅಂದರೆ ಒಣಗೋಗುತ್ತೆ.
ಹಾಂ ಹಾಂ ಏನು ಒಂದೂವರೆ ಅಡಿ ಬಿಟ್ಟು ಅಂದರೆ ಇಲ್ಲಿಗ?
ಹಾಂ ಅಲ್ಲಿಗೆ ಹೌದು.
ಮರನೇ ಕಟ್ ಮಾಡ್ತೀರಾ?
ಹೌದು ಕವಲು ಬರುತ್ತೆ ಕೆಳಗಡೆಯಿಂದ.
ಮಾಡಬೇಕು ಪುನಃ ಪುನಃ ರೂಟ್ಸ್ ಬರ್ತವೆ ಸರ್ ಇದು ಸ್ಟಮ್ ಬರ್ತವೆ.
ಕೆಳಗಡೆ ರೂಟ್ಸ್ಗಳು ಬರ್ತವೆ.
ಮತ್ತೆ ನೀವು ಒಂದಿನಾನು ತೆಗ್ದಿಲ್ವಾ ಚಕ್ಕೆನ?
ತೆಗ್ದಿಲ್ಲ, ಈಗ ನಮ್ಗೆ ಐಡಿಯಾ ಇರಲಿಲ್ವಲ್ಲ ಹಾಗಾಗಿ ನಾವು ಮನೆಗೆ ಅಂದ್ಬಿಟ್ಟು ತಂದು ಹಾಕೊಂಡೆ.
ಹಾಂ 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 ಕೆಳಗಡೆ ಒಂದೂವರೆ ಅಡಿ ಬಿಟ್ಟು ಇನ್ನು ಮಿಕ್ಕಿದೆಲ್ಲ ಮರನೇ ಕಟ್ ಮಾಡ್ಬಿಡ್ತೀರಾ?
ಹಾಂ ಹೌದು ಎರಡು ಎರಡು ವರ್ಷಕ್ಕೆ ಬೆಳೆ ಬರುತ್ತೆ ಅದು.
ಆ ಮ ಎರಡು ವರ್ಷಕ್ಕೆ ಬೆಳೆ ಬರುತ್ತೆ ಇದು ಎಷ್ಟು ವರ್ಷದ ಮರ?
ಎರಡು ವರ್ಷಕ್ಕೇನೆ ಬೆಳೆ. ಇದು ಆಲೆ ಐದು ವರ್ಷದ್ದು.
ಐದು ವರ್ಷದ್ದು ಅಂದ್ರೆ ನೀವು ಇದರಲ್ಲಿ ಮೂರು ಸಲ ತಗೋಬೋದಿತ್ತು ಈಲ್ಡು ಹಾಂ ಹಾಂ ಹಾಂ
ಹ್ಞೂ ಹ್ಞೂ ತಗೋಬೋದಿತ್ತು ತಗೊಂಡಿಲ್ಲ ನಾವು ಆದರೆ ಗೊತ್ತಿಲ್ವಲ್ಲ ಹೇಗೆ ತೆಗಿಯೋದು ಅಂತ. ಅದ್ರ
ಈ ಎಲೆನೂ ಮಾರಾಟ ಮಾಡ್ಬೋದು.
ಹೌದು
ಎಲೆ ಬಾತಿಗೆ ಆಗುತ್ತೆ ಸರ್ ಅದು.
ಹ್ಮ್ ಹ್ಮ್ ಅಲ್ಲ ಸರ್, ಈಗ ಈ ಅಂಗಡಿಗಳಲ್ಲಿ ಇದನ್ನೇ ಒಣಗಿಸ್ಬಿಟ್ಟು ಮಾರಾಟ ಮಾಡ್ಬೋದಲ್ಲ?
ಹ್ಞೂ ಹೌದು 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 ನೆರಳಲ್ಲಿ ಒಣಗಿಸಿದ್ರೆ ಅದೇ ಕಲರ್ ಇರುತ್ತೆ.
ಹಾ. ಹೌದು ಹೌದು.
ಕಾಫಿ ಗಿಡ ಅಲ್ಲಿ ಬಿಟ್ಟಿದೆ ನೋಡಿ.
ಕಾಫಿ ಗಿಡನೂ ಐತೆ ನೋಡಿ, ಒಂದು ಐದು ಗಿಡ ಹಾಕಿದ್ದೀನಿ.
ನೀವೆಲ್ಲ ಸ್ಯಾಂಪಲ್ಗೆ ಹಾಕೊಂಡಿದ್ದೀರ?
ಹಾಂ ಒಂದೊಂದು ಒಂದೊಂದು ಹಾಕ್ಕೊಂಡಿದ್ದೀವಿ
ಯಾವುದು ಇಲ್ಲ ಅನ್ನಂಗಿಲ್ಲ ಸ್ಟಾರ್ ಫ್ರೂಟು
ಹಾಂ ಹಾಂ ಸರ್ ನಿಮ್ಮ ತೋಟಕ್ಕೆ ನಿಮ್ಮ ತೋಟ ತುಂಬ ಪ್ಲಾಂಟೇಶನ್ ಮಾಡಿ ಎರಡು ಮೂರು ವರ್ಷಕ್ಕೆಲ್ಲ ಈಲ್ಡ್ ಬರುತ್ತೆ ಕಾಫಿ, ಕೋಕೋ.
ಹಾಂ
ಹೌದು.
ಹಾಂ
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಇದು ವೃತ್ತಿಲಿದ್ರಿಂದ ಈಗ ಬಂದು ಅವರು ವ್ಯವಸಾಯನ ಇದು ಮಾಡಿದ್ದಾರೆ ಸರ್ ಇದು.
ಬನ್ನಿ ಸರ್ ನಮಗೆ ತಿನ್ನಕ್ಕೇನೋ ಒಂದು ಸಿಕ್ತು.
ಹಾಂ ಬನ್ನಿ ಬನ್ನಿ, ಇಲ್ಲೇ ಇದೆ ಕಾಫಿ ಅದೇ, ಇಲ್ಲಿ ಬನ್ನಿ.
ಕಬ್ಬು ಕಬ್ಬು
ಹಾಂ hello sir star fruit ಸೀನಾ ಇದು?
star fruit ಹಾಂ ತಿನ್ ತಿನ್ಬೋದು.
ಹುಳಿ ಹುಳಿ
ಹುಳಿನಾ?
ಹುಳಿ.
ಇಲ್ಲ ಅದು ಹಣ್ಣಾದ್ರೆ ಕಿತ್ಕೊಳ್ಳಿ ಸರ್ ಚೆನ್ನಾಗಿದೆ.
ಅದೇ ಅದೇ ಹಣ್ಣಾಗಿರೋದೇ ಕಿತ್ಕೊಂಡೆ. ಏ ನಾನು ಕಿ ನನಗೆ ಇದು ನನಗೆ ಇದು.
ಇಲ್ಲ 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 ಕುಡಿ ಇಲ್ಲಿ ಅದಕ್ಕಲ್ಲ ಇದು ಹುಳ ಹೊಡೆದಿದೆ.
ಹಾಂ ಏ ಇರಲಿ ಬಿಡಿ ಸರ್.
ಕುಡಿಲಿ ಇಲ್ಲಿ
ಹುಳ ಹೊಡೆದಿದ್ರೆ ಹುಳ ಹೊಡಿದಾರ ಕಡೆ ತಿನ್ನೋದು ಅಷ್ಟೇ.
ಕೆಟ್ಟೋಗಿದೆ ಸರ್ ಇದು.
ಹಾಕಿ ಏ, ಚೆನ್ನಾಗಿರೋ ಕಡೆ ಬಾಯ್ ಹಾಕಿ ಅಷ್ಟೇ.
ಅಯ್ಯೋ ಅಯ್ಯಯ್ಯಪ್ಪ
ತುಂಬಾ ಹಣ್ಣಾಗಿದೆಯಲ್ಲ
ಹುಳಿ
ಹ್ಞೂ
ತಿಂದ್ ನೋಡಿ ಸರ್ ಎಷ್ಟ್ ಚೆನ್ನಾಗಿದೆ ಅಂತ.
ಹುಳಿ ತಗೊಂಡೋಗಿ ಬೇಕಾದ್ರೆ.
ಹ್ಞೂ ಹ್ಞೂ
ನೋಡಿ, ಇದು ಕಾಪಿ ಶಾಂಪಲ್ಗೆ ಹಾಕ್ತೀವಿ, ಇದು ಕಾಪಿನೇ.
ಹ್ಞೂ ಹ್ಞೂ ಯಾವ್ದು ಸರ್, ಯಾವ ವೆರೈಟಿ?
ಇದು ಕಾ ಇದು ಅಂಥದ್ದು ಚಂದ್ರನ.
ಚಂದ್ರಗಿರಿ.
ಹ್ಞೂ
ನೋಡಿ ಹೆಂಗ್ ಬಂದಿದೆ.
ಒಂದು ವರ್ಷ ಒಂದು ವರ್ಷಕ್ಕೆ ಬಂದದ ನೋಡಿ.
ಹ್ಞೂ ಚೆನ್ನಾಗಿ ಬಂದಿದೆಯಲ್ಲ ಸರ್ ಸರ್, ಒಂದು ವರ್ಷದ್ದು ಇದು.
ಒಂದು ವರ್ಷ ನೋಡಿ, ಆ ಗಿಡ ಅಲ್ಲಿ ನೆರಳಿಲ್ಲ ಅಲ್ಲಿ ಒಣಗ್ತಾ ಇದೆ, ಅದು ಅದ್ರ ಜೊತೆ ಹಾಕಿದ್ದು.
ಹಾಂ ಹ್ಞೂ ಹೌದು.
ಹಾಂ ಇದು ನೋಡಿ.
ಹೌದು.
ನೆರಳು ನೆರಳು ಮುಖ್ಯ ಇದಕ್ಕೆ ಕಾಪಿಗೆ.
ಸರ್ ನೆರಳು ಮುಖ್ಯ ಕಾಫಿಗೆ.
ಹೌದು.
ನಾನು ಒಂದು ನಾಲ್ಕು ಗಿಡ ಹಾಕ್ಬಿಟ್ಟಿದ್ದೀನಿ, ಸ್ವಲ್ಪ ನೆರಳು ಬೀಳ್ತದೆ ಅಂತ ಹೋಗ್ಬಿಡ್ತು.
ಓ, ಅಲ್ಲಿ ನೋಡಿ, ಅಲ್ಲಿ ನಾಲ್ಕೈದು ಗಿಡ ಹೊರಟೆ ಹೋದವು.
ಹಾಂ
ನೋಡಿ, ಎಲ್ಲ ತರಕಾರಿ ಮನೆಗಾಗುವಷ್ಟು ತರಕಾರಿನ
ನೋಡಿ, ಸೊಪ್ಪು.
ನೋಡಿ, ಕೊತ್ತಂಬರಿ ಸೊಪ್ಪು.
ಕೊತ್ತಂಬರಿ ಸೊಪ್ಪು ನೀರು ಬೀಳುತ್ತಲ್ಲ ಇಲ್ಲಿ.
ಹಾಕೊಂಡವ್ರೆ ಗೆಡ್ಡೆಲಿ
ಇದನ್ನ ಮಾಡ್ತಾ ಇರೋದು ನೀವು ಮತ್ತೆ ನಿಮ್ಮ ಮನೆಯವರು ಅಷ್ಟೇ ಕೆಲಸಗಾರ ಜಾಸ್ತಿ ಇಲ್ಲ
ಹಾಂ. ಯಾರೂ ಇಲ್ಲ ಯಾರೋ ಕೆಲಸ ಇದೆ ನೋಡಿ ಬೆಳೆದಿದೆ ಇದು ಒಡೆಯ ಕರಿತೀನಿ ಅಷ್ಟೇ ಟಿಲ್ಲರ್ನಲ್ಲಿ.
ಹ್ಞೂ ಹ್ಞೂ ಹಾಂ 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 ಹೌದು.
ನಮ್ಮ ಹುಡುಗ ಒಬ್ಬ ಬರ್ತಾನೆ ಆಚಾರರು. ಹೊಡ್ಕೊಡ್ತಾನೆ ಪಾಪ ಅವನು. ನೋಡಿ, ಇವೆಲ್ಲ ಅದೇ ತರಕಾರಿ ಬೇಕಲ್ಲ.
ಹಾಂ
ಇದು ಆ, ಇದ್ರ ಸೀಬೆನೇ ಇದು, ಕಸಿ ಗಿಡ ಇದು.
ಹ್ಞೂ ಹ್ಞೂ ಹ್ಞೂ
ಗಿಡ ಹಕ್ಕಿಗಳೆಲ್ಲ ತಿನ್ಕೋತವೆ, ಮಾರಕ್ಕೆ ಹೋಗಲ್ಲ ನಾನು.
ಬುಡಿ ಪಾಪ
ಹ್ಞೂ
ಹುಡುಗರು ಪಡಗರು ಬರ್ತವೆ, ತಿನ್ಕೋತವೆ, ಏನು ಮಾರಕ್ಕೆ ಹೋಗಲ್ಲ.
ಓಕೆ.
ಇದು ತಗೊಳ್ಳಿ ಸರ್, ಇದು ತಿಂದ್ ನೋಡಿ. ಈ ಹಣ್ಣು ತಿಂದ್ ನೋಡಿ, ಇದು ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿರುತ್ತೆ ಅಂತಿದ್ದೀರಿ, ಹುಳಿ ಅಂತಿದ್ದೀರಲ್ಲ.
ಹ್ಞೂ ಚೆನ್ನಾಗಿ ಚೆನ್ನಾಗಿರುತ್ತೆ.
ಅವತ್ತಿಂದ
ನೋಡಿ, ಕಾಫಿ ಗಿಡ ಹೊರಟೆ ಹೋದ ನೋಡಿ ಇಲ್ಲಿ, ಬಿಸಿಲಲ್ಲಿ ನೆಟ್ಟವು. ನೀವು ಹೇಳಿದ್ರಲ್ಲ ಕಾಫಿ ಗಿಡ ಅದ್ರ ಜೊತೆ ನೆಟ್ಟಿದ್ದಿಲ್ಲಿ.
ಹ್ಞೂ ಏ, ಚೆನ್ನಾಗಿದೆ.
ಓ, ಒಣಗೋ ಒಣಗೋಯ್ತು ಒಣಗೋಯ್ತು ಇಲ್ಲಿ. ಅದಕ್ಕೆ ಅಡಿಕೆ ಗಿಡ ನೆಟ್ಟೆ, ಕಾಫಿ ಗಿಡ ಒಣಗಿ ಹೋಯ್ತು.
ಹ್ಞೂ ಹ್ಞೂ
ಬಿಸಿಲು ಅಂದ್ರೆ ಆಗಲ್ಲ ನೋಡಿ, ಅಲ್ಲೈತೆ.
ಹಾಂ ಹಾಂ ನೀವು ವರ್ಷಕ್ಕೆ ಕುರಿ ಗೊಬ್ಬರ ಎಷ್ಟು ತರ್ಸ್ಕೊತೀರಿ?
ಅಲ್ಲೈತೆ ಒಂದು ಮಾತ್ರ. ಒಂದು ಲೋಡ್ ಇಡ್ಸ್ಕೊಂಡಿದ್ದೆ ತೊಂಬತ್ತು ಸಾವಿರಕ್ಕೆ.
ಎಷ್ಟು ಎಷ್ಟು?
ತೊಂಬತ್ತು ಸಾವಿರ.
ಒಂದು ಲೋಡ್ ಒಂದು ಯಾವುದ್ರಲ್ಲಿ ಹಾಂ ಹಾಂ ಓಹೋ, ತೊಂಬತ್ತು ಸಾವಿರ ಒಂದು ವರ್ಷಕ್ಕೆ ಬರೀ?
ಕ್ಯಾಂಟ್ರು. ಕ್ಯಾಂಟ್ರ್ನಲ್ಲಿ. ಒಂದು ವರ್ಷ ಕುರಿ ಗೊಬ್ಬರ.
ನೀವು ಅದಲ್ಲದೆ ತಿಪ್ಪೆ ಗೊಬ್ಬರ ನಿಮ್ಮ ನಿಮ್ಮ ಮನೇಲಿ ಸಿಗುತ್ತೆ?
ತಿಪ್ಪೆ ಗೊಬ್ಬರ ನಾಲ್ಕು ಲೋಡ್ ಹೊಡ್ಸಿದ್ದೀನಿ ನಮ್ಮ ಮನೆದು ಮತ್ತು ಹೊರಗಡೆಯಿಂದ ನಾಲ್ಕು ಲೋಡು. ಈಗ ಒಂದು ನಾಳೆ.
ತಿಪ್ಪೆ ಗೊಬ್ಬರ ಅಂದರೆ ಮಾಮೂಲಿ ಎಚ್ ಎಫ್ ಹಸುದಾ ಇಲ್ಲ ನಾರ್ಮಲ್ ನಾಟಿ ಹಸುದಾ?
ಆ, ಇದು ನಾ- ಎಮ್ಮೆ ಕುರಿ ಆಡುಗಳದ್ದು ಅದೇ ಇರ್ತದಲ್ಲ, ಅಂಥದ್ದನ್ನು ತಗೊಳ್ಳೋದು.
ಹಾಂ ಹಾಂ ಹ್ಞೂ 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 ಹ್ಞೂ
ಇದು ನಾಲ್ಕು ವರ್ಷದ ಗಿಡ ನೋಡಿ ಅಡಿಕೆ.
ಹ್ಞೂ
ಹೌದು ಅಯ್ಯೋ
ಮಾತಾರೆ
ಓಕೆ.
ಹ್ಞೂ ಎಲ್ಲ ತರಕಾರಿ ಬೇಳೆ, ಇದು ತೊಂಡೆ.
ತೊಂಡೆಕಾಯಿ.
ಹ್ಞೂ ಹ್ಞೂ ಎಲ್ಲ ಮನೆಗೆ ಆಗುವಷ್ಟು ಏನು ಬೇಕೋ ಅವೆಲ್ಲ ಇದು ಮಾಡ್ಕೊಂಡು ಹೋಗಿರ್ತೀವಿ ನಾವು.
ಹ್ಞೂ ಹ್ಞೂ ಓಕೆ.
ಎಲ್ಲ ಗಿಡಗಳು, ಸೀಬೆ ಗಿಡ ಇದು ಚೆನ್ನಾಗಿದೆ.
ಹಾಂ
ಮತ್ತು ತರಕಾರಿ ಇದು ಇದೆ ಏನು ಹೇಳಿದ್ರಲ್ಲ ನೀವು ಗುಂಡಿ ಆರ್ಗ್ಯಾನಿಕ್ ಮಾಡ್ತೀವಿ ಅಂತ ನೋಡಿ, ಇಲ್ಲೆಲ್ಲ ಒಡ್ಸಿದ್ದೀನಿ.
ಹ್ಞೂ ಹ್ಞೂ ಹಾಂ ಹಾಂ ಹೌದು ಏನು ಇಡಕ್ಕೆ ಇದು ಬಾಳೆಹಣ್ಣು ಇಡಕ್ಕೆ.
ಇದು ಬಾಳೆ ನಡಕ್ಕೆ ಅಂದ್ಬಿಟ್ಟು
ಏ ಸರ್.
ಇದು ಈರುಳ್ಳಿ ಗಿಡ, ಉಪ್ಪಿನಕಾಯಿಗೆ ಹಾಕ್ತಾರೆ ಈರುಳ್ಳಿಕಾಯಿ.
ಹ್ಞೂ ಹ್ಞೂ ನೀವು ಇವೆಲ್ಲ ಹಾಕಿ ಒಂದು ಎರಡು ಮೂರು ವರ್ಷ ಆಯ್ತು ಅಷ್ಟೇ.
ಆ ಗಿಡ ಇದು. ಹಾಂ, ಎರಡು ವರ್ಷ ಆಗಿಲ್ಲ ಇದು ಇನ್ನೂ.
ಹ್ಞೂ ಹ್ಞೂ
ಅಲ್ಲೂ ಒಂದದೆ, ಇಲ್ಲೂ ಒಂದೈತೆ, ಮನೆ ಹತ್ರನೂ ಒಂದೈತೆ.
Okay sir, okay.
Coffee ಗಿಡ.
ಕಿತ್ಕೊಂಡೋಗಿ ಎಷ್ಟು ಚೆನ್ನಾಗಿದೆ ನೋಡಿ.
ರುಚಿಯಾಗಿದೆಯಾ? ತಿನ್ನೋದಿಲ್ಲ ನಮ್ಮ ಹುಡುಗರು.
ಚೆನ್ನಾಗಿದೆ.
ಹೂವು ಇದು ಹಾಂ.
ಸರಿದಾ
ಹ್ಞೂ ಸರ್, ಹುಳ ಬಿದ್ದಿತ್ತು, ಯಾಕೆ ತಿಂತಿದ್ದೀರಿ?
ಕಸಿದ ಹ್ಮ್ ಸರ್ ಇದಕ್ಕೆ ಡಬ್ಬುಗೆ ಹಾಕಿ ಮಾಡ್ಬಿಡಿ.
ಹಾಂ. ಯಾವ್ದನ್ನ ಹೇಳಿ?
ಇವಾಗ ಬಿದ್ದಿತ್ತು ವೇಸ್ಟು.
ಹಾಂ ಹಾಂ.
ಸರ್ ಇದೇನಿದು ಈ ತ- ಈ ತಂತ್ರಜ್ಞಾನ ಏನಿದು?
ಯಾವ್ದು ಹೇಳಿ ಈ ತಂತ್ರಜ್ಞಾನ ಏನು ಅಂದರೆ ಪಕ್ಕದವರು ಅದೇ ಮಟ್ಟದಲ್ಲಿ ಇತ್ತು ಈ ಭೂಮಿ.
ಹ್ಮ್. ಹ್ಮ್ ಹ್ಮ್.
ನಮಗೆ ತೊಂದರೆ ಕೊಟ್ಟರು ಅವರು.
ಹಾಂ
ಹಾಂ ನಮ್ಮದು ಐದು ಲಿಂಕ್ ಬಿಟ್ಟು ಒಳಕ್ಕೆ ಹಾಕೊಂಡೆ.
ಎಲ್ಲ ಮಣ್ಣು ಹೋಗ್ತದೆ ಅಂತ ಹಾಕ್ಸಿರೋದು
ಹ್ಮ್ ಹ್ಮ್ ಹ್ಮ್.
ಮ ಬದು ಮಣ್ಣೆಲ್ಲ ಕೊಚ್ಕೊಂಡು ಹೋಯ್ತದಲ್ಲ, ಅದಕ್ಕಾಗಿ ಹಾಕಿದ್ದೆ ಇದನ್ನು
ಮಣ್ಣು ಕೊಚ್ಕೊಂಡು ಹೋಗ್ ಫುಲ್ ಇದು ಮಾಡಿರೋದು ಮಣ್ಣೆಲ್ಲ ಹೊರಗಡೆ ಹೋಗ್ಬಾರ್ದು ಅಂತ.
ಹ್ಮ್ ಹ್ಮ್ ಹ್ಮ್. ಹೌದೌದೌದು ಹೆಚ್ಚಾದ ನೀರು ಸೀಪೇಜ್ ವಾಟರ್ ಎಲ್ಲ ಕೆಳಗಡೆ ಹಂಗೆ ಹೋಗ್ಬಿಡ್ಲಿ.
ಮಣ್ಣು ಮತ್ತು ಹೆಚ್ಚಾದ ನೀರು ಅದರೊಳಗಡೆ ಕಡಿದು ಹೊರಗಡೆ ಸೀಪೇಜ್ ವಾಟ್ರ್ ಹೋಗಲಿ ಅಂತ ಹಾಕಿದ್ದದು.
ಹ್ಮ್ ಹ್ಮ್ ಓಕೆ.
ಪಿಕಪ್
ಪಿಕಪ್ ಮಾಡ್ದಂಗೆ ಅದಕ್ಕೆ ಫುಲ್ ಕವರ್ ಮಾಡ್ಕೊಂಡಿದ್ದೀವಿ ಅಷ್ಟೇ. ನೋಡಿ ಇದು ಏಲಕ್ಕಿ ಇದು ಆ, ಜಾಯ್ಕಾಯಿ ಗಿಡ.
ಲವಂಗ ಇದು.
ಜಾಕಾಯ್ ಜಾಕಾಯ್.
ಇದು ಮೆಣಸು.
ಹಾಂ ಹಾಂ.
ಅದು ಸ್ಟಾರ್ ಫ್ರೂಟ್ ನೋಡಿದ್ರಲ್ಲ.
ಹಾಂ ಸರ್.
ಮೆಣಸು ಈ ವರ್ಷ ಬಿಟ್ಟಿತ್ತು ಸರ್ ಒಂದು ನಾಲ್ಕೈದು ನಾಲ್ಕೈದು ಕೆ ಜಿ.
ಕಬ್ಬು
ಎಲ್ಲ ಮೆಣಸೇ ಇದು.
ಹಾಂ.
ಮೆಣಸು ಆಮೇಲೆ ಬಜೆ.
ಹ್ಞೂ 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 ಓಕೆ, ಯಾವುದು?
ಅದು ಬಜೆ ಅದು. ಇದು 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 ಈ ಹಸ್ರು ಇದೆಯಲ್ಲ?
ಇದಾ?
ಹಾಂ ಇದು ಬಜೆ ಇದು.
ಬಜೆ ಬಜೆ ತೇದ್ ಕುಡಿಸ್ತಾರಲ್ಲ ಮಕ್ಕಳಿಗೆ ಆ ಬಜೆ.
ಹಾಂ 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 ಅದೇ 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 ಬಜೆ.
ಹಾಂ
ಇದು ತೇವಾಂಶ ಬೇಕು
ಹ್ಞೂ ತೇವದೆಲ್ಲ ಅದು ಚೆನ್ನಾಗಿ ಬರುತ್ತೆ ಇದು.
ಹ್ಞೂ ಹ್ಞೂ ಜಾಕಾಯ್.
ಇದು ಇದು ಜಾಯ್ಕಾಯಿ ಗಿಡ ಮತ್ತು ಮೆಣಸು.
ಹಾಂ ಸರ್, ಇದಿಷ್ಟು ನಿಮ್ಮ ನಿವೃತ್ತಿಯ ನಂತರ ಕಟ್ಟಿದ ತೋಟ.
ಹ್ಞೂ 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 ಹೌದು.
ಹಾಂ ಕೊನೆಯದಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಇದನ್ನು ನೀವಿಬ್ಬರೇ ಮೇಂಟೈನ್ ಮಾಡ್ತಿರೋದು?
ನಾವಿಬ್ಬರೇನೆ, ಗಂಡ ಹೆಂಡತಿ ಇಬ್ಬರೇನೆ ಮೇಂಟೈನ್ ಮಾಡೋದು.
ಹಾಂ ಹಾಂ.
ಹಾಗಾಗಿ ನಾವು ಬೆಳಿಗ್ಗೆ ಎದ್ರೆ ಇದೇ ಕೆಲಸ ಇನ್ನೇನಿಲ್ವಲ್ಲ.
ಹಾಂ
ಹಸುಗಳು ಕಟ್ಟಾಕೊಳ್ಳೋದು ತೋಟ ನೋಡ್ಕೊಳ್ಳೋದು ಅಷ್ಟೇ.
ಹ್ಞೂ ಹ್ಞೂ
ಆಳುಗಳು ಬೇಕಂದ್ರೆ ಕರ್ಕೊಳ್ಳೋದು ಯಾರಾದ್ರೂ
ಹಾಂ ಹಾಂ
ಶ್ರೀಮತಿ ಅವರು ಹೇಳ್ಬೇಕು ನೀವು
ಕೆಲಸ. ಹಾಂ
ಹಾಂ ಹಾಂ
ಹಾಂ ಹಾಗಾಗಿ ಎಲ್ಲಕ್ಕೂ ಡ್ರಿಪ್ ಮಾಡಿದ್ದೀವಿ
ಅಂದ್ರೆ ಅವರು ಬಂದು ಸೇರ್ಕೊಂಡು ನಿಮ್ ಜೊತೆ ಇಲ್ವೇ ಮಾಡ್ದೆ
ಹ್ಞೂ
ಹಾಂ
ಹೇಳ್ಬೇಕು
ಹಾಂ
ಡ್ರಿಪ್ ಆಗಿದೆ ಎಲ್ಲದಕ್ಕೂ ಇನ್ನು ಮೋಟ್ರ್ ಆನ್ ಮಾಡಿದ್ರೆ ಅದೇ ಬೀಳುತ್ತೆ ನೀರು
ಡ್ರಿಪ್ಪು ಡ್ರಿಪ್ ಮಾಡ್ಕೊಂಡಿರೋದ್ರಿಂದ ಎಲ್ಲವೂ ಎಲ್ಲ ಎಲ್ಲ ಗಿಡಕ್ಕೂ ಹೋಯ್ತದೆ ನೀರಿನ
ಓಕೆ
ಎಲ್ಲ ಗಿಡಕ್ಕೂ ಹೋಗುತ್ತೆ
ಸಮಸ್ಯೆ ಇಲ್ಲ. ಗೊಬ್ಬರ ಮತ್ತು ಇದನ್ನು ಇದು ಮಾಡ್ಕೊಂಡು ಹೋಗ್ತಾ ಇದೀವಿ.
ಕೊನೆಯದಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಎಲ್ಲ ಆರ್ಗಾನಿಕ್ ಆಗಿ ಬೆಳೆಯೋಂಥದ್ದು.
ಈ ತೋಟದ್ದು ನಮಗೆ ತುಂಬ ಖುಷಿ ಕೊಟ್ಟಿದೆ.
ಹ್ಞೂ ಹ್ಞೂ
ಮಕ್ಕಳು ಮಕ್ಕಳಿದ್ದಂಗೆ ನಾವೇನು ಶಾಲೆಯಲ್ಲಿ ಮಕ್ಳುಗಳು ಇರ್ತಿದ್ರು
ನಮಗೆ ಟೌನ್ಗಿಂತ
ಹ್ಞೂ ನೀವು
ಅವರ ಪ್ರೀತಿ ಅದೇ ರೀತಿ
ಹೌದು
ಶಿಕ್ಷಕರು.
ಮ ಗಿಡಗಳು ಪ್ರೀತಿಯಿಂದ ನೋಡಿದ್ರೆ ನಮ್ಮನ್ನು ಕಾಪಾಡ್ತಾವು ಅವು.
ಹಾಂ ಹಾಂ ಅಲ್ಲ ಅಲ್ಲಿ ನೀವು ಶಿಕ್ಷಕರಾಗಿದ್ದಾಗ ಮಕ್ಕಳಿಗೆಲ್ಲ ದಂಡಿಸಿದ್ದೀರಿ ಹೊಡೆದಿದ್ದೀರಿ ಅಲ್ಲ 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 ತಪ್ಪು ಮಾಡಿದ್ರೆ ಹಾಂ ಇಲ್ಲಿ ಮಕ್ಳ ಥರ ನೋಡ್ಕೋಬೋದು ಮುದ್ದಿಸ್ಬೋದು, ಹೊಡೆಯೋಕ್ಕಾಗಲ್ಲ ಹುಳಗಳು ಬಂದು ಹೊಡ್ಕೊ ಹೋಯ್ತವೆ.
ಅಲ್ವಾ ಹೌದು. ಏನು ಇಲ್ಲ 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 ಅದು ಹಾಂ ತಪ್ಪು ಮಾಡಿದ್ರೆ ಹೌದು. ಹಾಂ ಹೊಡೆಯೋಕ್ಕಾಗಲ್ಲ ಅಷ್ಟೇ. ಹಾಂ ಹುಳ ಹೊಡಿತವೆ ಅಲ್ಲಿ ಮಕ್ಳಿಗೆ ನಾವು ಹೊಡಿತಿದ್ದು.
ಹಾಂ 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 ಅದು ನೀವು ಕಂಟ್ರೋಲ್ ಮಾಡಬೇಕು ಹೊಡಿಯೋದನ್ನ ಕಂಟ್ರೋಲ್ ಮಾಡಬೇಕು ಹಾಂ ಹಾಂ
ಇಲ್ಲಿ ಮಕ್ಕಳು ಕಂಟ್ರೋಲ್ ಮಾಡಬೇಕು ಅಷ್ಟೆ ಹೌದು ಅಂದರೆ ಗಿಡಗಳಿಗೆ ಪ್ರೀತಿಯಿಂದ ಬೆಳೆಸಿದ್ರೆ ನಮ್ಮನ್ನು ನೋಡ್ತಾವೆ.
ಹೌದು.
ಈಗ ಅಡಿಕೆ ಬೆಳೆಸಿದ್ದೀವಿ ದುಡ್ಡು ಕೊಡುತ್ತೆ.
ಹಾಂ ಅಡಿಕೆ ಅಡಿಕೆ ದುಡ್ಡು ಕೊಡುತ್ತೆ ನೋಡಿ ಹಾಂ
ದುಡ್ಡು ಕೊಡುತ್ತೆ. ನೋಡಿ ಅಲ್ಲಿಗೊನೆ ಅದು.
ಹೌದು.
ಆರ್ಗ್ಯಾನಿಕ್ಕೇ ಅಲ್ಲ.
ಸುಮಾರು ಒಂದ ಐವತ್ತು ಜಾತಿ ಹಣ್ಣಿನ ಗಿಡ ಇದೆ ಸರ್.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಹ್ಞೂ ಹ್ಞೂ ಹಣ್ಣಿನ ಗಿಡಗಳವೆ ಎಲ್ಲ ಜಾತಿವು
ಹಣ್ಣಿನ ಗಿಡ ಎಲ್ಲ ಹಣ್ಣಿನ ಗಿಡನೂ ಇದೆ ಸರ್ ಎಲ್ಲ ಹಣ್ಣಿನ ಗಿಡನೂ ಹಾಕಿದೀವಿ ಬರಬೇಕು ಮುಂದೆ ಅಷ್ಟೆ.
ಹ್ಞೂ thank you madam thank you thank you sir.
thank you.